ಮತ್ತೆ ಹದಿನೆಂಟು ರನ್ಗಳ ಅವಶ್ಯಕತೆ ಇದೆ. ಮಂಜು ಅವರು ಓಡಿ ಬಂದು ಉತ್ತಮ ಆಟ ಎಳೆದು ಬಾರಿಸಿದ್ದಾರೆ. ಕೀಪರ್ ಹಿಂದ್ಗಡೆ ಒಂದು ರನ್ ಮಾತ್ರ. ಹತ್ತೊಂಬತ್ತು ರನ್ಗಳು, ಹತ್ತೊಂಬತ್ತು ರನ್ಗಳು ಮಂಜು ಅವರು ಬೌಲಿಂಗ್ ನಲ್ಲಿ. ಗಿರೀಶ್ ಅವರಿಗೆ ವೈಡ್ ಬಾಲ್, ಅದನ್ನು ಅಷ್ಟೇ ಚೆನ್ನಾಗಿ ಕೀಪಿಂಗ್ ಮಾಡಿದ್ರು ಸುಜಯ್ ಭಟ್ ಅವರು. ಇಪ್ಪತ್ತಲ್ಲ, ಟ್ವೆಂಟಿ. ಮಂಜು ಅವರು ಓಡಿ ಬಂದು ಗಿರೀಶ್ ಅವರು ಎತ್ತರದಲ್ಲಿ ಬಾರಿಸಿ ಹೊಡೆದಿದ್ದಾರೆ. ಸಿಕ್ಸ್ ಸಿಕ್ಸ್. ಗಿರೀಶ್ ಅವರು ಉತ್ತಮವಾದ ಒಂದು ಸಿಕ್ಸ್ ಅನ್ನು ಹೊಡೆದರು. ಇಪ್ಪತ್ತ ಆರು, ಟ್ವೆಂಟಿ ಸಿಕ್ಸ್, ಟ್ವೆಂಟಿ ಸಿಕ್ಸ್. ಇನ್ನು ಹತ್ತು ರನ್ಗಳ ಅವಶ್ಯಕತೆ ಇದೆ. ರಾಮನಾಥ್ ಸರ್ ಅವರು ನೂರು ರೂಪಾಯಿ ಕೊಡಬೇಕು ಇಲ್ಲಿ. ರಾಮನಾಥ್ ಸರ್ ಅವರು ಓವರ್ ಸಮಾಪ್ತಿಯಾಗಿದೆ. ಚಂದ್ರ ಮಂಜು ಅವರದು ಮೂರು ಓವರ್ ಮುಕ್ತಾಯಕ್ಕೆ ಇಪ್ಪತ್ತಾರು, ಒಂದು ಓವರ್ ನಷ್ಟಕ್ಕೆ.
Press team versus teachers Siddapura ಸೌಹಾರ್ದ ಕ್ರಿಕೆಟ್ ಪಂದ್ಯಾವಳಿಯ ಫೈನಲ್ ಪಂದ್ಯ.
ಇಪ್ಪತ್ನಾಲ್ಕು ಬಾಲಿಗೆ ಹತ್ತು ರನ್ ಬೇಕು. ಗಿರೀಶ್ ಹಾಗೂ ಸುಬ್ರಹ್ಮಣ್ಯ ಗೌಡ ಅವರು, ಚಂದ್ರ ಅವರು ಬೌಲಿಂಗ್ ಅಂತ.
ಈಗಾಗಲೇ ಪ್ರೆಸ್ ಕ್ಲಬ್ನವರು ಬ್ಯಾಟಿಂಗ್ ಮಾಡಿ ಏಳು ಓವರ್ಗಳಲ್ಲಿ ಮೂವತ್ತ ನಾಲ್ಕು ರನ್ನನ್ನು ಗಳಿಸಿದ್ದಾರೆ. ಮೂವತ್ತೈದು ರನ್ನ ಬೆನ್ನತ್ತಿದ ಟೀಚರ್ಸ್ ತಂಡ ಈಗಾಗಲೇ
ಚಂದ್ರು ಅವರು ಸುಬ್ರಹ್ಮಣ್ಯ ಗೌಡ ಅವರಿಗೆ,
ಎಷ್ಟು ರನ್ನನ್ನು ಗಲೆ ಹಾಕಿದೆ ಅಂತ ನೋಡೋಣ, ಒಂದು ನಿಮಿಷ.
ಚಂದ್ರು ಚಂದ್ರು ಸುಬ್ರಹ್ಮಣ್ಯ ಗೌಡ ಅವರಿಗೆ, ಚಂದ್ರು ಅವರು ಓಡಿ ಬಂದು ಸುಬ್ರಹ್ಮಣ್ಯ ಗೌಡ ಅವರು, ಸುಬ್ರಹ್ಮಣ್ಯ ಅವರು ವೇಗವಾಗಿ ಹೊಡೆಯುವಂತ ಪ್ರಯತ್ನ ಮಾಡಿದ್ರು. ರನ್ಔಟ್ ಮಾಡುವಲ್ಲಿ ವಿಫಲ. ಒಂದು ರನ್ ಸೇರ್ಪಡೆ. ಇಪ್ಪತ್ತೇಳು, ಟ್ವೆಂಟಿ ಸೆವೆನ್.
ಇಪ್ಪತ್ತೇಳು ರನ್ ಆಗಿದೆ.
ಎಲ್ಲಿ ಅದು
ಕೇವಲ ಎಂಟು ರನ್ ಅವಶ್ಯಕತೆ ಇದೆ. ಹೆಚ್ಚು ಕಡಿಮೆ ಟೀಚರ್ಸ್ ತಂಡ ಈ ಒಂದು ಪಂದ್ಯಾವಳಿಯನ್ನ ಗೆದ್ದಂತೆ ಕಾಣಿಸ್ತಾ ಇದೆ. ಇದು ಫೈನಲ್ ಪಂದ್ಯಾವಳಿ.
ಗಿರೀಶ್ ಅವರಿಗೆ, ಗಿರೀಶ್ ಅವರು ಭರ್ಜರಿಯಾಗಿ ಹೊಡೆದ್ರು.
ತುಂಬ ಎಳೆದು ಬಾರಿಸಿ ನೋಡಿ, ಯಾರೂ ಇಲ್ಲ. ಸಿಕ್ಸ್,
ರಾಮನಾಥ್ ಸರ್ ಅವರು ನೂರು ನೂರು ರೂಪಾಯಿಯನ್ನು ಕೊಡಬೇಕಂತ
ಯಾರು ಫೀಲ್ಡರ್ಸ್ ಅಲ್ಲಿ ಇಲ್ಲ. ಅಂದ್ರೆ ಪ್ರೆಸ್ ಕ್ಲಬ್ ಫೈನಲ್ನಲ್ಲಿ
ಕೇವಲ ಮೂರು ರನ್ಗಳ ಅವಶ್ಯಕತೆ ಇದೆ.
ಆಟ ಆಡ್ತಾ ಇರೋದು ಫೈನಲ್ ಪಂದ್ಯ ಥರ ಅನಿಸ್ತಾ ಇಲ್ಲ. ಟೀಚರ್ಸ್ ಟೀಮ್ನಲ್ಲಿ
ಕೇವಲ ಮೂರು ರನ್ನುಗಳ ಅವಶ್ಯಕತೆ.
ಉತ್ತಮ ಪ್ರೋತ್ಸಾಹ ಸಿಗ್ತಾ ಇದೆ ಬ್ಯಾಟ್ಸ್ಮನ್ಗಳಿಗೆ.
ಸುಬ್ರಹ್ಮಣ್ಯ ಗೌಡ ಹಾಗೂ ಗಿರೀಶ್ ಅವರು, ಚಂದ್ರು ಅವರು ಓಡಿ ಬಂದು ಗಿರೀಶ್ ಅವರಿಗೆ, ಗಿರೀಶ್ ಅವರು ಉತ್ತಮವಾಗಿ ಹೊಡೆದ್ರು, ಅದನ್ನ ಅಷ್ಟೇ ಉತ್ತಮವಾಗಿ ಕ್ಷೇತ್ರ ರಕ್ಷಣೆ ಮಾಡಿದ್ರು.
ಸಂಜೆ ಆಗಿರೋದ್ರಿಂದ ವಿಡಿಯೋ ಸ್ವಲ್ಪ ಕ್ಲಿಯರ್ ಕಾಣಿಸ್ತಾ ಇಲ್ಲ ಇರ್ಬೋದು.
ಒಂದು ರನ್ನಿನ ಸೇರ್ಪಡೆ. ಮೂವತ್ನಾಲ್ಕು, ಇನ್ನು ಎರಡು ರನ್ನುಗಳ ಅವಶ್ಯಕತೆ ಇದೆ.
ಹ್ಞೂ ಆಯ್ತು, ಟೈ ಆಯಿತು, ಮ್ಯಾಚು ಮುಗಿತಾ ಬಂತು.
ಎರಡು ರನ್ನುಗಳ ಅವಶ್ಯಕತೆ ಇದೆ.
ಅಲ್ಲಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪತ್ರಕರ್ತ ಸಂಘದವರು ಆಯೋಜಿಸಿದ ಸೌಹಾರ್ದ ಕ್ರಿಕೆಟ್ ಪಂದ್ಯಾವಳಿಯ
ಚಂದ್ರು ಅವರು ಸುಬ್ರಹ್ಮಣ್ಯ ಗೌಡ ಅವರಿಗೆ ಲೀಡಿಂಗ್ ಶಾಟ್ ಸುಬ್ರಹ್ಮಣ್ಯ ಗೌಡ ಅವರಿಂದ ಬರುವ ನಿರೀಕ್ಷೆ ಇದೆ ಅಂತ ಶಿಕ್ಷಕರ ತಂಡದವರು ಕಾಯ್ತಾ ಇದ್ದಾರೆ.
ಟ್ರೋಫಿ ಶಿಕ್ಷಕರ ತಂಡಕ್ಕೆ ದೊರೆತಿದೆ. ಹನ್ನೊಂದು ತಂಡಗಳು ಸೆಣಸಾಟವನ್ನು ನಡೆಸಿದ್ವು.
ಸುಬ್ರಹ್ಮಣ್ಯ ಗೌಡ ಅವರು ಉತ್ತಮವಾಗಿ ಆಟವನ್ನ
ನಿನ್ನೆ ಶನಿವಾರದಿಂದ ಆಟಗಾರರು ಆಟವನ್ನು
ಬಾಲನ್ನ ತರಬೇಕು, ದಯವಿಟ್ಟು ಬಾಲನ್ನ ತರಬೇಕು. ಬಾಲ್ ಬಾಲ್ ಬಾಲ್. ಶಿಕ್ಷಕರ ತಂಡ ಪ್ರೆಸ್ ಕ್ಲಬ್ ಸೋಲಿಸಿ ವಿಜಯವನ್ನ ಸಾಧಿಸಿ ಮೊದಲನೇ ಮೊದಲನೇ ಬಾರಿ ಸೌಹಾರ್ದ ಕಪ್ಪನ್ನ ತನ್ನದಾಗಿಸಿಕೊಂಡಿದೆ ಶಿಕ್ಷಕರ ತಂಡದವರು. ಶಿಕ್ಷಕರ ತಂಡದವರು ಮೊದಲನೇ ಬಾರಿಗೆ ವಿಜಯವನ್ನ ಗಳಿಸಿದ ಕೇಕೆ ಹಾಕ್ತಾ ಕ್ರೀಡಾಂಗಣದಲ್ಲಿ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದೆ.
ಕಡಕೇರಿಯಲ್ಲಿ ಈ ಒಂದು ಪಂದ್ಯಾವಳಿ ನಡೆದಿತ್ತು. ನಿನ್ನೆಯಿಂದ ನಿನ್ನೆ ಮತ್ತು ಇವತ್ತು ಎರಡು ದಿನಗಳ ಕಾಲ. ನಿನ್ನೆಯಿಂದ ಆರಂಭಗೊಂಡ ಪಂದ್ಯಾವಳಿ ಇವತ್ತು ಮುಕ್ತಾಯ ಆಯಿತು. ಇದರಲ್ಲಿ ಶಿಕ್ಷಕರ ತಂಡ ಜಯಗಳಿಸಿದೆ. ಈಗ ವಿಜೇತರಿಗೆ ಬಹುಮಾನ ವಿತರಣೆ ನಡೆಯಲಿದೆ. ಫೈನಲ್ನಲ್ಲಿ ಪತ್ರಕರ್ತರ ತಂಡ ಹಾಗೂ ಶಿಕ್ಷಕರ ತಂಡ ಸೆಣಸಾಟವನ್ನು ನಡೆಸಿದ್ದು. ಇದು ಕೇವಲ ಕಡಿಮೆ ಮೊತ್ತದ್ದು, ಅಂದರೆ ಮೂವತ್ತೈದು ರನ್ ಮಾತ್ರ ಗಳಿಸಿದ್ರು ಪತ್ರಕರ್ತ ತಂಡದವರು. ಹಾಗಾಗಿ ಅಂಥ ಮ್ಯಾಚ್ ಆಗಿರಲಿಲ್ಲ ಇದು. ಸೊ ಈಸಿ ಶಿಕ್ಷಕರ ತಂಡದವರು ಗೆದ್ದಿದ್ದಾರೆ. ಓಕೆ.
ಅಂತಿಮ ಪಂದ್ಯದಲ್ಲಿ ಗಿರೀಶ್ ಅವರು ಎರಡು ಸಿಕ್ಸರನ್ನು ಹೊಡೆದಿದ್ದಕ್ಕಾಗಿ ಅವರ ಸಹೋದ್ಯೋಗಿ ಮಿತ್ರರಾಗಿರುವಂತಹ ರಾಮನಾಥ್ ಸರ್ ಅವರು ಒಂದು ಸಿಕ್ಸರಿಗೆ ಒಂದು ನೂರು ರೂಪಾಯಿ ಅಂತ ಘೋಷಣೆ ಮಾಡಿದ್ದಾರೆ. ಅದನ್ನ ರಾಮನಾಥ್ ಸರ್ ಅವರು ಬಂದು ಕೊಡಬೇಕಾಗಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಎಲ್ಲ ಆಟಗಾರರು ವೇದಿಕೆ ಎದುರುಗಡೆ ಬಂದು ಕುಳಿತು ಸಹಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.